ನೋಡಿ, ನಾನು ಒಂದು ಉದಾಹರಣೆಗೆ ಮಾರ್ಕೆಟ್ ಅಲ್ಲಿ ಜಾಸ್ತಿಯಾಗಿ ಮೂವ್ಮೆಂಟ್ ಆಗುವ ಅಥವಾ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬರೆಯೋದು ಗ್ಲೈಕೋಮೆಟ್ ಜಿ ಪಿ ಒನ್ ಅಂತ.
ಓಕೆ,
ಅದರದ್ದು combination metformin five hundred M G sustain release with glimepiride one M G.
ಸರಿ, ಓಕೆ,
ಇದು ನಮ್ಮಲ್ಲಿ ಇದರದ್ದು ಕಾಸ್ಟಿಂಗ್ ಹದಿನೇಳು ರೂಪಾಯಿ ಅರವತ್ತು ಪೈಸಾ.
ಸರಿ.
ವೇರಸ್ ಇದು ಮಾರ್ಕೆಟ್ ರೇಟ್ ಇರೋದು ನೂರ ಇಪ್ಪತ್ತೆರಡು ರೂಪಾಯಿ.
ಓಹೋ ಓ
ಹಾಗೆ ಇನ್ನೊಂದು udupi ಅಂದ ಅಥವಾ ಯಾವುದೇ ಒಂದು ಫಿಸಿಷಿಯನ್ ಜಾಸ್ತಿ ಆಗಿ ಬಿ ಪಿಗೆ ಬರೆಯುವಂತ ಗುಳಿಗೆ ಟೆಲ್ಮಿಸರ್ಟನ್ ಫಾರ್ಟಿ ಎಂ ಜಿ, ಇದು ಜನರಿಕ್ ಅಲ್ಲಿ ಇದೆ ಇಲ್ಲಿ ನಮ್ಮ ಹತ್ರ.
ಹ್ಮ್ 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 ಹ್ಮ್
ಇದು ಬ್ರಾಂಡೆಡ್ ಆಗಿ ತೆಲ್ಮಾ ಅಂತ ನಾನೊಂದು ಎಕ್ಸಾಂಪಲ್ ಹೇಳ್ತಾ ಇರೋದು.
ಹ್ಮ್ ಹ್ಮ್
ಇದರ ಕಾಸ್ಟ್ ಮಾರ್ಕೆಟ್ ಅಲ್ಲಿ ಅಂದ್ರೆ ತೆಲ್ಮಾ ಫಾರ್ಟಿ ಎಂಬುದು ಇಪ್ಪತ್ತು ಅಥವಾ ಮೂವತ್ತು ಮಾತ್ರೆಗೆ ಇನ್ನೂರು ಚಿಲ್ಲರೆ ರೂಪಾಯಿ ಆಗುತ್ತೆ.
ಹ್ಮ್ ಹ್ಮ್
ಅದು ನಮ್ಮಲ್ಲಿ ಇದಕ್ಕೆ ಹನ್ನೆರಡು ರೂಪಾಯಿ ಹತ್ತು ಮಾತ್ರೆ.
ಹ್ಮ್ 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 ಹ್ಮ್
ಇದರ ಅಡ್ವಾಂಟೇಜ್, ಬಿಗ್ಗೆಸ್ಟ್ ಅಡ್ವಾಂಟೇಜ್ ಜನರಿಕ್ ಅಥವಾ ಜನೌಷಧದಲ್ಲಿ ಏನಂದ್ರೆ ಹೇಳಿದ್ರೆ ಡೋಸೇಜ್ ಕಂಪ್ಲೀಷನ್ ಆಗುತ್ತೆ. ಅದು ಆಂಟಿಬಯೋಟಿಕ್ ಇರಲಿ, ಡಯಾಬಿಟಿಕ್ ಇರಲಿ, ಆಂಟಿ ಡಯಾಬಿಟಿಕ್ ಇರಲಿ ಅಥವಾ ಆಂಟಿ ಹೈಪರ್ಟೆನ್ಸಿವ್ ಇರಲಿ. ಇದು ಡಾಕ್ಟರಿಂದಲೂ ಅಪ್ರಿಸಿಯೇಷನ್ ನಮಗೆ ಬಂದಿದೆ. ಯಾಕಂದ್ರೆ ಪೇಷಂಟ್ಗೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಔಷಧಿಗಳನ್ನು ತಿಂಗಳ ಮಟ್ಟಿಗೆ ಅಥವಾ ಎರಡು ತಿಂಗಳ ಮಟ್ಟಿಗೆ ತಕೊಳ್ಳಿಕ್ಕೆ ಆಗುವಂಥದ್ದು, ಅವರ ಡೋಸೇಜ್ ಕಂಪ್ಲೀಷನ್ ಇದೆ ಜನೌಷಧಿಯಲ್ಲಿ. ಇದು ಒಂದು ಸಂತಸ ಸುದ್ದಿ.
ಹ್ಮ್ ಹ್ಮ್ ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಿಮ್ಮೂರಲ್ಲಿ ನೀವು ಜನೌಷಧಿ ಕೇಂದ್ರಗಳನ್ನ ನೋಡಿಯೇ ಇರ್ತೀರಾ ಅಲ್ವಾ? ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದಾದ್ಯಂತ ಕೇವಲ ಎಂಬತ್ತು ಕೇಂದ್ರಗಳಿದ್ವು. ಈ ವರ್ಷ ನೋಡಿದ್ರೆ ಹದಿಮೂರು ಸಾವಿರಕ್ಕೂ ಅಧಿಕ ಕೇಂದ್ರಗಳಿವೆ. ಕರ್ನಾಟಕದಲ್ಲಿ ಒಟ್ಟು ಒಂದು ಸಾವಿರದ ಇನ್ನೂರಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳಿದ್ರೆ, ಹತ್ತು ವರ್ಷಗಳ ಹಿಂದೆ ಅಲ್ಲಿ ಕೇವಲ ಮುನ್ನೂರು ವಿವಿಧ ಔಷಧಿಗಳು ಮಾತ್ರ ಲಭ್ಯ ಇದ್ವು. ಈಗ ಡೆವಲಪ್ ಆಗಿ ಆಗಿ ಎರಡು ಸಾವಿರಕ್ಕೂ ಅಧಿಕ ಔಷಧಿಗಳು ಅಲ್ಲಿ ಲಭ್ಯ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳಿದ್ರೂ ಕೂಡ ಜನರ ಮಧ್ಯೆ ಕೆಲವು ಪ್ರಶ್ನೆಗಳಿವೆ, ಕೆಲವು ಗೊಂದಲಗಳಿವೆ. ಈ ಜನರಿಕ್ ಔಷಧಿ ಅಂದ್ರೆ ಏನು ಅನ್ನೋದು ನಮ್ಗಿನ್ನೂ ಸರಿಯಾಗಿ ಅರ್ಥ ಆಗಿಲ್ಲ. ಸಾಮಾನ್ಯ ಮೆಡಿಕಲ್ ಶಾಪ್ನಲ್ಲಿ ಸಿಗುವಂತ ಔಷಧಿಗೂ ಜನೌಷಧಿ ಕೇಂದ್ರದಲ್ಲಿ ಸಿಗುವಂತ ಔಷಧಿಗೂ ಏನ್ ವ್ಯತ್ಯಾಸ? ಜನೌಷಧಿ ಕೇಂದ್ರದಲ್ಲಿ ಸಿಗುವಂತ ಔಷಧಿ ನಮ್ಮ ದೇಹದ ಮೇಲೆ ಸರಿಯಾಗಿ ಪ್ರಭಾವ ಬೀರಲ್ಲ ಅಂತ ಕೆಲವರು ಹೇಳ್ತಾರೆ. ಹಾಗಾಗಿ ಇಂಥ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಬೇಕು ಅಂತ ನಾವು ತಜ್ಞರಲ್ಲಿಗೆ ಹೋದ್ವಿ. ಅವ್ರು ಏನ್ ಹೇಳಿದ್ರು ಅನ್ನೋದೇ ಈ ವಿಡಿಯೋದ ಹೈಲೈಟ್ ಆಗಿದೆ. ಸರ್, ಈಗ ಜನೌಷಧಿ ಕೇಂದ್ರಗಳು ಆರಂಭ ಆದ ನಂತರ ಜನರಿಗೆ ಯಾವ ತರ ಸಹಕಾರಿಯಾಗಿದೆ ಸರ್?
ಡೆಫಿನೆಟ್ಲಿ ಜನೌಷಧಿ ಒಂದು ವರ ಅಂತ ಹೇಳ್ಬೋದು ಎಲ್ಲ ವರ್ಗದ ಜನರಿಗೆ, ಮೇಲ್ವರ್ಗದಿಂದ ಹಿಡಿದು ಮಧ್ಯಮ ವರ್ಗ ಮತ್ತು ಕೆಳ ಕೆಳ ಕೆಳವರ್ಗದವರಿಗೆ ಸಹ ಇಲ್ಲಿ ಔಷಧಿಗಳು ಬಹಳ ಕಡಿಮೆ ರಿಯಾಯಿತಿ ದರದಲ್ಲಿ ಸಿಗುದ್ರಿಂದ ಇದು ಜನೌಷಧಿ ಒಂದು ವರ ಅಂತ ಹೇಳುದು. ಯಾಕಂದ್ರೆ ನಮ್ಮ ಬೇರೆ ಮೆಡಿಕಲ್ ಸ್ಟೋರಲ್ಲಿ ಅಥವಾ ರೆಗ್ಯುಲರ್ ಮೆಡಿಕಲ್ ಸ್ಟೋರಲ್ಲಿ ಏನು ಒಂದು ಔಷಧಿ ಇದೆ ಅದರ ಹತ್ತನೇ ಒಂದು ಭಾಗದಲ್ಲಿ ನಮ್ಮಲ್ಲಿ ಮೆಡಿಸಿನ್ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೊಂದು ವರ. ಯಾವ ಫಾರ್ ಎಕ್ಸಾಂಪಲ್ ಒಂದು ಆಮ್ಲೋಡೆಪಿನ್ ಅಂತ ತಗೊಂಡ್ರು ಬಿ ಪಿಯ ಗುಳಿಗೆ ಬೇರೆ ಕಡೆಯಲ್ಲಿ ಎಪ್ಪತ್ತು ರೂಪಾಯಿ ಹದಿನಾಲ್ಕು ಮಾತ್ರೆಗೆ, ನಮ್ಮಲ್ಲಿ ಅದು ಐದು ರೂಪಾಯಿ ಸಿಗುತ್ತೆ.
ಹದ್ನಾಲ್ಕು ಮಾತ್ರೆಗೆ ಓಹೋ ಓಕೆ
ಹದಿನಾಲ್ಕು ಮಾತ್ರೆಗೆ ಐದು ರೂಪಾಯಿ ಸಿಗುತ್ತೆ. ಒಂದು ಆಂಟಿಬಯೋಟಿಕ್ ಶೆಡ್ಯೂಲ್ ಎಚ್ ಒನ್ಗೆ ರೆಗ್ಯುಲರ್ಲಿ ಪ್ರಿಸ್ಕ್ರೈಬ್ಡ್ ಒಂದು ಶೆಡ್ಯೂಲ್ ಎಚ್ ಒನ್ ಸೆಫಿಕ್ಸಿಮ್ ಅಂತ ಪ್ರಿಸ್ಕ್ರಿಪ್ಷನ್ ಎಲ್ಲಾದರೂ ಡಾಕ್ಟರ್ ಬಂದ್ರೆ ಹೊರಗಡೆ ಅದಕ್ಕೆ ಇನ್ನೂರು ರೂಪಾಯಿ ತನಕ ಇದೆ.
ಹ್ಮ್
ವೇರಸ್ ನಮ್ಮಲ್ಲಿ ಅದಕ್ಕೆ ಐವತ್ಮೂರು ರೂಪಾಯಿ ಇದೆ.
ಓಕೆ
ಸೊ ಗುಣಮಟ್ಟ ಆಗಲಿ ಅಥವಾ ಅವೈಲಬಿಲಿಟಿ ಆಗಲಿ ಅಥವಾ ರಿಯಾಯಿತಿ ದರದಲ್ಲಿ ಆಗಲಿ ಜನರಿಗೆ ಇದರಿಂದ ಆ ಬಹಳ ಉಪಕಾರಿ ಉಪಕಾರ ಆಗಿದೆ.
ಓಕೆ ಸರ್, ಈಗ ಸಾಮಾನ್ಯ ಮೆಡಿಕಲ್ ಶಾಪಲ್ಲೂ ಜನೌಷಧಿಯಲ್ಲಿ ಸಿಗುವಂತ ಮೆಡಿಕಲ್ ಶಾಪಲ್ಲೂ ಇರುವಂತಹ ಔಷಧಿಗಳಿಗೆ ಏನಾದ್ರೂ ವ್ಯತ್ಯಾಸ ಉಂಟಾ? ಅದೊಂದು ಕ್ಲಾರಿಫಿಕೇಶನ್ ಕೊಡ್ಬೇಕು.
ಇದರಲ್ಲಿ ನಿಜವಾಗ್ಲೂ ಹೇಳ್ಬೇಕಾದ್ರೆ ಏನು ವ್ಯತ್ಯಾಸ ಇಲ್ಲ, ಎರಡೂ ಒಂದೇ. ಅಲ್ಲಿ ಏನು ಎರಡರಲ್ಲಿ ಅಡ್ವಾನ್ಸ್, ಈಗ ನಮ್ಮ ಜನೌಷಧಿಯಲ್ಲಿ ಏನು ಮೆಡಿಸಿನ್ ಸಿಗುತ್ತೆ ಅದು it is directly from ಇದು ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೈರೆಕ್ಟ್ ನಮ್ಮ ಕೌಂಟರ್ಗೆ ಸೀದವಾಗಿ ಬರುವಂಥದ್ದು, ನೇರವಾಗಿ ಬರುವಂಥದ್ದು.
ಹ್ಮ್
ವೇರಾಸ್ ಮೆಡಿಕಲ್ ಸ್ಟೋರ್ ಅಲ್ಲಿ ಇರುವಂಥದ್ದು ಅದು ಅವ್ರ ಕಂಪನಿಯವರು ಅವರವರಿಗೆ ಬೇಕಾದ ಹಾಗೆ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡು, ಅಂದ್ರೆ ಅದಕ್ಕೆ ಬಣ್ಣ ರೂಪ ಕೊಟ್ಟು ಅದನ್ನ ಮತ್ತೆ ಅದರಲ್ಲಿ ಎಲ್ಲರಿಗೂ ಸ್ವಲ್ಪ ಪಾಲು, ಅಂದ್ರೆ ಡಿಸ್ಟ್ರಿಬ್ಯೂಟರ್ ಇಂದ ಕಂಪನಿಯವರಿಂದ ಹಿಡಿದು ಡಿಸ್ಟ್ರಿಬ್ಯೂಟರ್ ವರೆಗೂ ಅದಕ್ಕೊಂದು ಪಾಲು ಇರುತ್ತೆ ಕೆಮಿಸ್ಟಿಗೂ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಸೇರಿಸಿದಾಗ ಅದ್ರದ್ದು ರೇಟ್ ಜಾಸ್ತಿ ಆಗುತ್ತೆ. ವೇರಾಸ್ ನಮ್ಮಲ್ಲಿ ಡೈರೆಕ್ಟ್ ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅದು ಎಲ್ಲಿ ಅದರಿಂದ ಡೈರೆಕ್ಟ್ ಆಗಿ ನಮಗೆ ನಮ್ಮ ಪಾಯಿಂಟ್ಗೆ ಬರೋದು ಜನೌಷಧಿ ಅಂಗಡಿಗೆ, ಮಧ್ಯದಲ್ಲಿ ಒಬ್ರು ಗವರ್ನಮೆಂಟ್ ನ ಒಂದು ಡಿಸ್ಟ್ರಿಬ್ಯೂಟರ್. ಸೊ ಆ ಒಂದು ಮತ್ತೆ ಅದಕ್ಕೆ ಏನು ಬ್ರ್ಯಾಂಡ್ ನೇಮ್ ಇರದೇ ಇರುವುದ್ರಿಂದ, ಬ್ರ್ಯಾಂಡ್ ನೇಮ್ ಇರದೇ ಇರೋದು ನಾವು ಡೈರೆಕ್ಟ್ ಜನ ಜನರಿಕ್ ಅಲ್ಲಿ ಕೊಡುದ್ರಿಂದ, ಇದು ನಮ್ಮಲ್ಲಿ ಅಲ್ಲ, ಎಲ್ಲ ಯಾವ ದೇಶದಲ್ಲಿ ಹೋದ್ರು ಅಷ್ಟೇ ಜನರಿಕ್ ಅಲ್ಲೇ ಪ್ರಿಸ್ಕ್ರಿಪ್ಷನ್ ಡಾಕ್ಟರ್ ಬರೆಯೋದು ಜನರಿಕ್ ಅಲ್ಲಿ, ಅಲ್ಲಿ ಡಿಸ್ಪೆನ್ಸ್ ಮಾಡೋದು ಜನರಿಕ್ ಅಲ್ಲಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ನಮ್ಮ ಇಂಡಿಯಾದಲ್ಲಿ ಮಾತ್ರ ಈ ಜನರಿಕ್ ಬ್ರ್ಯಾಂಡ್ ಅಂತ ಕೊಡುದು ಅಲ್ಲ, ಒಂದು ಸಾರಿ ನಾವು ಇಲ್ಲಿ ಬ್ರ್ಯಾಂಡೆಡ್ ಅಂತ ಕೊಡುದು.
ಓಕೆ ಹ್ಮ್ ಹ್ಮ್
ಇದ್ರ ಈ ಇದರಿಂದಾಗಿ ಜನರಿಗೆ ಬಹಳ ಅದರಿಂದ ವರ ಇದು ಒಂದು ಉಪಕಾರ ಆಗಿದೆ.
ಸರ್, ನೀವು ಕೇಳಿರ್ಬೋದು, ಈ ಜನೌಷಧಿ ಕೇಂದ್ರದಲ್ಲಿ ತಗೊಂಡಂತ ಔಷಧಿ ನಮ್ಗೆ ಪರಿಣಾಮ ಬೀರೋದೇ ಇಲ್ಲ ಮಾರ್ರೆ, ಅದ್ರ ಕ್ವಾಲಿಟಿ ಲೋ ಅಂತಾನು, ಅಂದ್ರೆ ಹೀಗೆ ಜನರ ಮಧ್ಯದಲ್ಲಿ ಇದೆ.
ಇದು ಇದೊಂದು ಬಹುದೊಡ್ಡ ತಪ್ಪು ಕಲ್ಪನೆ.
ಇದಕ್ಕೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಯಾಕಂದ್ರೆ ಆ ನಿಮಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೇನೆ. ನಮ್ಮಲ್ಲಿ ಒಂದು ಇಂಜೆಕ್ಷನ್ ಇದೆ ಅಥವಾ ಒಂದು ಅಸ್ತಲಿನ್ ಇನ್ಹೇಲರ್ ಅಂತಿದೆ, ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡೋದು ಸಿಪ್ಲದವರು.
ಹ್ಮ್
ನೀವು ಸಿಪ್ಲದವರದ್ದು ಹೋಗಿ ತಗೊಂಡ್ರೆ ಅದು ಆ ಒಂದು ನೂರು ರೂಪಾಯಿ ತನಕ ಆಗ್ತದೆ. ವೇರಾಸ್ ನಮ್ಮಲ್ಲಿ ಅದು ಐವತ್ತು ರೂಪಾಯಿ.
ಹ್ಮ್
ಅದು ಬಿಟ್ರೆ ಒಂದು ಸ್ಲೋ ಆಕ್ಟಿಂಗ್ ಒಂದು ಇನ್ಸುಲಿನ್ ಇಂಜೆಕ್ಷನ್ ಇದೆ, ಅದು ಮ್ಯಾನುಫ್ಯಾಕ್ಚರಿಂಗ್ ಬಯೋಕಾನ್ ಮಾಡೋದು, ಇಂಡಿಯಾದಲ್ಲಿ ಒಬ್ಬರೇ ಮಾಡೋದು ಬಯೋಕಾನ್.
ಓಕೆ ಹ್ಮ್
ಅವರು ಅದನ್ನು ಮಾರ್ಕೆಟ್ ಮಾಡ್ತಾರೆ, ಆರ್ನೂರು ರೂಪಾಯಿ ತನಕ ಅದಕ್ಕೆ ರೇಟ್ ಇದೆ. ವೇರಾಸ್ ನಮ್ಮಲ್ಲಿ ಅದಕ್ಕೆ ಮುನ್ನೂರ ನಲ್ವತ್ತು ರೂಪಾಯಿ.
ಹ್ಮ್ ಹ್ಮ್
ವ್ಯತ್ಯಾಸ ಇಷ್ಟೇ, ಅವರು ಅದಕ್ಕೆ ಬ್ರ್ಯಾಂಡ್ ನೇಮ್ ಅಂತ ಕೊಟ್ಟಿದ್ದಾರೆ, ನಮ್ಮಲ್ಲಿ ಬ್ರ್ಯಾಂಡ್ ನೇಮ್ ಇಲ್ಲ, ನಾವು ಜನರಿಕ್ ಅಲ್ಲಿ ಕೊಡ್ತೀವಿ.
ಹ್ಮ್ ಹ್ಮ್ ಓಕೆ, ಸಾಮಾನ್ಯ ಅಂಗಡಿಯಲ್ಲಿ ಸಿಗುವಂತ ಎಲ್ಲಾ ಔಷಧಿಗಳು ಜನೌಷಧಿ ಕೇಂದ್ರದಲ್ಲಿ ಸಿಗುತ್ತಾ ಸರ್?
ನೂರಕ್ಕೆ ತೊಂಬತ್ತು ಭಾಗ ಸಿಗುತ್ತೆ. ಈಗ ಹೊಸ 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 ಮೆಡಿಸಿನ್ಗಳು ಏನು ಇದೆ ಆ ಹೊಸ ಲಾಂಚ್ ಆಗ್ತಿದೆ, ಕೆಲವು ಇನ್ನು ನಮ್ಮ ಜನೌಷಧಿಯಲ್ಲಿ ಬರ್ಬೇಕಷ್ಟೇ.
ಹ್ಮ್
ಬಟ್ ತೊಂಬತ್ತು ಭಾಗ ಮಾರ್ಕೆಟ್ ಅಲ್ಲಿ ಏನು ಸಿಗ್ ಇದೆ ಅದು ನಮ್ಮಲ್ಲಿ ಸಿಗುತ್ತೆ.
ಓಕೆ, ಕೆಲವು ಔಷಧಿಗಳು ಯಾವ್ದು ಸಿಗಲ್ಲ, ಉದಾಹರಣೆಗೆ ಯಾವ್ದೋ ಒಂದು ಕಾಸ್ಟ್ಲಿ ಸಿಗಲ್ಲ ಅಂತ ಇಟ್ಕೊಳ್ಳಿ, ಆಗ ಏನ್ ಮಾಡ್ಬೇಕು?
ಹ್ಮ್
ಪಾಪ ಯಾರೋ ಒಬ್ರು ಅವ್ರು ಅಷ್ಟು ಎಫೋರ್ಡ್ ಮಾಡ್ಲಿಕ್ಕೆ ಆಗುದಿಲ್ಲ, ಅವ್ರ ಹತ್ರ ಹಣ ಇರೋದಿಲ್ಲ, ಅಂತವ್ರು ಏನ್ ಮಾಡ್ಬೇಕು?
ಅಂತ ಅಂತ ಸಮಸ್ಯೆಗಳು ಭಾರಿ ಕಮ್ಮಿ, ಬಹಳ ಕಮ್ಮಿ.
ಕಮ್ಮಿ. ಓಕೆ
ಅಂದ್ರೆ ಇನ್ನು ಕ್ಯಾನ್ಸರಸ್ ಪ್ರಾಡಕ್ಟ್ಸ್ ಎಲ್ಲ ಸಿಗ್ ಆ ಅಂತ ಅವಶ್ಯಕತೆ ಇದ್ದಾಗ ನಾವು ಸರ್ವಿಸ್ ಅಂತ ಬೇರೆ ಕಡೆ ಜನರಿಕ್ ಅಲ್ಲಿ ಹುಡುಕಿ ಅಥವಾ ಬ್ರಾಂಡೆಡ್ ಜನರಿಕ್ಸ್ ಅಲ್ಲಿ ಹುಡುಕಿ ತಂದು ನಾವು ಜನಸೇವೆ ಮಾಡ್ತೀವಿ, ಮಾಡಲ್ಲ ಅಂತ ಇಲ್ಲ. ನಾವು ಅದರದ್ದು ಎಷ್ಟು ನಮ್ಮ ಒಂದು ವಾಲ್ಯೂಮ್ ಇದೆ, ಇದು ಎಂತ ಪ್ರಾಫಿಟ್ ಮಾರ್ಜಿನ್ ಅಷ್ಟನ್ನಿಟ್ಟು ನಾವು ಕೊಡ್ತೀವಿ.
ಮುಖ್ಯವಾಗಿ ಈ ಜನರಿಕ್ ಔಷಧಿ ಅಂತ ನಾವು ಕೇಳಿದ್ದೇವೆ, ಹಾಗೆ ಈ ಜನರಿಕ್ ಔಷಧಿಯ ಅರ್ಥ ಏನು ಅಂತ?
ಹ್ಮ್ ವೆರಿ ತುಂಬ ಪ್ರಾಮುಖ್ಯವಾದ ಪ್ರಶ್ನೆ ಅವಿನಾಶ್ ಅವರೇ, ಒಳ್ಳೆ ಪ್ರಶ್ನೆ ಕೇಳಿದರೆ. ಜನರಿಕ್ ಅನ್ನುವಂಥದ್ದು ಒಂದು ರಾಸಾಯನಿಕ ಸಂಯೋಜನೆ.
ಹ್ಮ್
ಅಂದರೆ ರಾಸಾಯನಿಕ ಸಂಯೋಜನೆ ಅಂದರೆ ಅದರ ಕೆಮಿಕಲ್ ಫಾರ್ಮುಲಾ ಅಂತ ಕೂಡ ಹೇಳ್ಬೋದು ನಾವು ಅದನ್ನು.
ಹ್ಮ್
ಅದರಲ್ಲಿ ಈಗ Generic Medicines ಬರುವಾಗ ಅದು ರಾಸಾಯನಿಕ ಒಂದು ಒಂದು ಪದಾರ್ಥ ಮತ್ತು ಸಂಯೋಜನೆ, ಅದಲ್ಲದಿದ್ದರೆ ಅದರಲ್ಲಿಕ್ಕೆ ಔಷಧೀಯ ತತ್ವಗಳೆಲ್ಲ ಇರ್ತದೆ.
ಹ್ಮ್ ಓಕೆ.
ಅದಕ್ಕೆ ನಾವು ಔಷ ಔಷಧಿಯ ಗುಣ ಮತ್ತು ತತ್ವ ಇರ್ಲಿಕ್ಕೆ ಹೋಗಿ ಅದು ಮತ್ತು ಅದು ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಿದ್ದು ಆಗ್ಲಿಕ್ಕೆ ಹೋಗಿ ಅದು Generic Medicines ಅಂತ ಹೇಳ್ಕೊಂಡು ನಾವು ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ಅಂತ ಹೇಳಿದ್ರೆ, ಒಂದು ಕಂಪನಿಯಲ್ಲಿ ಒಂದು ಜನರಿಕ್ ಔಷಧಿಗಳನ್ನು ಕಂಡು ಹುಡುಕಲು ಕೆಲವು ಕಂಪನಿಗಳೆಲ್ಲ ಕಂಡು ಹುಡುಕ್ತವೆ.
ಹ್ಮ್ ಹ್ಮ್
ಆ ಜನರಿಕ್ ಔಷಧಿ ಕಂಡು ಹುಡುಕುವಾಗ ಅದು ಜನರಿಕ್ ಅಂತ ಹೇಳ್ಕೊಂಡೇ ಇರ್ತದೆ, ಮೊದಲು ಕೆಮಿಕಲ್ ಫಾರ್ಮುಲಾ ಆಗಿ ಇರ್ತದೆ.
ಸರಿ.
ಮತ್ತೆ ಅದು ಸ್ವಲ್ಪ ಸಮಯ ಹೋದ ತಕ್ಷಣ ಅದ್ರ ಮೇಲೆ ಒಂದು ಇದಕ್ಕೆ ಔಷಧಿ ತತ್ವ ಇದೆ, ಮತ್ತೆ ಗುಣಪಡಿಸುವಂತಹ ಒಂದು ಒಂದು ಅದಕ್ಕೆ ಪ್ರಭಾವ ಇದೆ.
ಹ್ಮ್
ಆದ್ರಿಂದ ಅದು ಇನ್ನು ಮುಂದೆ ನಾವು ಜನರಿಗೆ ಉಪಯೋಗ ಆಗುವ ಹಾಗೆ ಹೇಗೆ ಮಾಡ್ಬೋದು ಅನ್ನುವಂಥ ವಿಚಾರದಲ್ಲಿ ಮೊದಲು ಮೆಡಿಸಿನ್ಸ್ಗಳು ಪ್ರಾರಂಭವಾಗ್ತದೆ.
ಓಕೆ.
ಅದಕ್ಕೆ ಒಂದು ಸಂಶೋಧನೆ ಆದ ನಂತರ ಅದನ್ನು ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಬೇರೆ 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 ಕಡೆಯಲ್ಲಿ ಅದು ಮತ್ತೆ ಪುನಃ ಅದ್ರ ಟ್ರಯಲ್ಗಳೆಲ್ಲ ನಡೀತಾ ಇರ್ತದೆ.
ಹ್ಮ್
ಅದು ಮನುಷ್ಯರ ಮೇಲೆ ಹೇಗೆ ಪ್ರಭಾವ ಬೀಳ್ತದೆ, ಪ್ರಾಣಿಗಳ ಮೇಲೆ ಹೇಗೆ ಪ್ರಭಾವ ಬೀಳ್ತದೆ ಅಂತ.
ಓಹೋ.
ಅದು ಆದ ನಂತರ ಅದು ಔಷಧಿ ಅಂತ ಹೇಳ್ಕೊಂಡು ಆದ ತಕ್ಷಣ ಅದು ಸಂಬಂಧಪಟ್ಟವರಿಂದ ಒಂದು ಇದು ತಗೊಂಡು ಅಪ್ರೂವಲ್ ತಕೊಂಡು ಅದನ್ನು ಮಾರ್ಕೆಟಿಂಗಿಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಕಂಪನಿಯವರು ಮಾರ್ಕೆಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಆವಾಗ ಅದಕ್ಕೆ ಬ್ರ್ಯಾಂಡ್ ನೇಮ್ ಬೀಳ್ತದೆ, ಬ್ರ್ಯಾಂಡ್ ನೇಮ್ಗಳೆಲ್ಲ ಬಂದು ಬೀಳ್ತವೆ. ಆವಾಗ ಯಾವುದೋ ಒಂದು ಕಂಪನಿ ಈಗ ಪ್ಯಾರಾಸಿಟಮಾಲ್ ಅಂತ ಹೇಳಿದ್ರೆ ಅದಕ್ಕೊಂದು ಕಾಲ್ಪಾಲ್ ಅಂತ ಹೇಳ್ಬೋದು, ಪ್ಯಾರಾಸಿಟಮಾಲ್ ಅಂದ್ರೆ ಕೂಡ ಮೆಟಾಸಿನ್ ಅಂತ ಹೇಳ್ಬೋದು, ಅಥವಾ ಡೋಲೋ ಡೋಲೋ ಅಂತ ಹೇಳ್ಕೊಂಡು ಹೇಳ್ಬೋದು.
ಹ್ಮ್ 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 ಹ್ಮ್
ಅದಕ್ಕೆ ಬ್ರ್ಯಾಂಡ್ ನೇಮ್ ಬರ್ತದೆ. ಬ್ರ್ಯಾಂಡ್ ನೇಮ್ ಬಂದ ನಂತರ ಬೇರೆ ಬೇರೆ ಕಂಪನಿಗಳು ಅದನ್ನು ಮಾರ್ಕೆಟಿಂಗ್ ಮಾಡ್ತವೆ.
ಹ್ಮ್ ಹ್ಮ್
ಮಾರ್ಕೆಟಿಂಗ್ ಮಾಡುವಾಗ ಅವರದ್ದೇ ಆದ ಒಂದು ವಿಧಾನದಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಆವಾಗ ಅವರಿಗೆ ಖರ್ಚು ವೆಚ್ಚಗಳೆಲ್ಲ ಬರ್ತದೆ. ಆದ್ರಿಂದ ಈಗ Generic Medicines ಅಂದ್ರೆ ಮೂಲವಾಗಿ ಅದು ಔಷಧಿಯ ಗುಣ ಗುಣ ಇರುವಂತಹದ್ದೊಂದು ರಾಸಾಯನಿಕ ಸಂಯೋಜನೆ.
ಓಕೆ.
ಹಾ ಈಗ ನಮಗೆ ಯಾಕೆ ಇದಷ್ಟು ಡಿಫರೆನ್ಸ್ ಅಂತ ಹೇಳಿದ್ರೆ, ಯಾವುದೇ ಒಂದು ಅಂದ್ರೆ ಜನರಿಕ್ ಮೆಡಿಸಿನ್ಸ್ಗೂ ಬೇರೆ ಮೆಡಿಸಿನ್ ಈಗ ಬ್ರ್ಯಾಂಡೆಡ್ ಐಟಮಿಗೂ ಯಾಕೆ ಅಷ್ಟು ಡಿಫರೆನ್ಸ್ ಅಂತ ಹೇಳಿದ್ರೆ, ಔಷಧಿ ಕಂಪನಿಗಳು ಒಂದು ಔಷಧಿ ಸಂಶೋಧನೆ ಮಾಡಬೇಕಾದ್ರೆ ಅವರು ಕೋಟಿಗಟ್ಟಲೆ ದುಡ್ಡು ಹಣ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನು ಯಾವ ರೀತಿ ಅವರು ಪಡ್ಕೊಳ್ಬೇಕು, ಪಡ್ಕೊಳ್ಳೇಬೇಕಾಗ್ತದೆ. ಯಾಕಂದ್ರೆ ಅದು ಬಹಳ ಒಂದು ಯಾರಿಗೂ ಕೂಡ ಸಂಶೋಧನೆ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ, ತುಂಬಾ ಕಷ್ಟ ಇದೆ.
ಹ್ಮ್ ಹ್ಮ್
ಅದಕ್ಕೆ ಹತ್ತಿಪ್ಪತ್ತು ವರ್ಷಗಳೇ ಕೂಡ ಹೋಗ್ತದೆ ಒಂದೊಂದು ಔಷಧಿಗಳು ಆಗ್ಲಿಕ್ಕೆ.
ಹ್ಮ್ ಹ್ಮ್
ಆವಾಗ ಆ ಕೋಟಿಗಟ್ಟಲೆ ದುಡ್ಡು ಹಣವನ್ನು ಹೇಗೆ ಕಂಪನಿಯವರು ಪಡ್ಕೊಳ್ಬೇಕಂತ ಹೇಳಿದ್ರೆ, ಒಂದು ಪೇಟೆಂಟ್ ಆಕ್ಟ್ ಅಂತ ಹೇಳ್ಕೊಂಡು ಬರ್ತದೆ. ಒಂದು ಔಷಧಿ ಒಂದು ಸಂಶೋಧನೆ ಆದ ನಂತರ ಇಪ್ಪತ್ತು ವರ್ಷ ತನಕ ಅದನ್ನು ಯಾರು ಬೇರೆ ಯಾರು ಮಾರ್ಕೆಟಿಂಗ್ ಮಾಡುವ ಹಾಗೆ ಇಲ್ಲ ಅಂತ ಹೇಳ್ಕೊಂಡು, ಒಂದ್ಸರ್ತಿ ಪೇಟೆಂಟ್ ಔಷಧಿಯಿಂದ ಅದು ಹೊರಗೆ ಬಂದ ನಂತರ ಮತ್ತೆ ಕಡಿಮೆ ದರದಲ್ಲಿ ಬೇರೆ ಬೇರೆ ಕಂಪನಿಯವರು ಅದನ್ನೆಲ್ಲ ಮಾರ್ಕೆಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಆದ್ರಿಂದ ಜನರಿಕ್ ಇದ್ದದ್ದು ಅದು ಬ್ರ್ಯಾಂಡ್ ನೇಮ್ ಆಯಿತು. ಈಗ ಮತ್ತೆ ಬ್ರ್ಯಾಂಡ್ ನೇಮ್ನಿಂದ ಬ್ರ್ಯಾಂಡೆಡ್ ಜನರಿಕ್ ಅಂತ ಹೇಳ್ಕೊಂಡು ಬರ್ತದೆ ಈಗ.
ಕರೆಕ್ಟ್, ಇದೆ ಇದೆ. ಮುಂದಿನ ಪ್ರಶ್ನೆ ಅದೇ, ಜನರಿಕ್ ಔಷಧಿ ಬೇರೆ, Branded Generic ಬೇರೆ.
ಹೌದೌದು, ಅದರ ಔಷಧಿಗಳು ಸೇಮ್ ಅದು, ಅದರಲ್ಲಿ ಔಷಧಿಗಳಲ್ಲಿ ಏನು ಕೂಡ ವ್ಯತ್ಯಾಸ ಇಲ್ಲ.
ಹ್ಮ್ ಹಾ
ಯಾಕಂತ ಹೇಳಿದ್ರೆ ಅದೇ ಔಷಧಿಗಳು ಸಂಶೋಧನೆ ಮಾಡಿ ಒಳಪಟ್ಟು ಎಷ್ಟೋ ವರ್ಷ ಟ್ರಯಲ್ ಎಲ್ಲ ಆದ ನಂತರ ಅದು ಔಷಧಿಯಾಗಿ ಪರಿಣಾಮ ಪಡ್ತದೆ.
ಹಾ ಹಾ
ಈಗ ಬೇರೆ ಬೇರೆ ಕಂಪನಿಯವರು ಬೇರೆ ಬೇರೆ ಬ್ರ್ಯಾಂಡ್ ಅದಕ್ಕೆ ಇಡ್ತಾರೆ, ಅದಕ್ಕೆ ಮುದ್ರೆಯನ್ನು ಕೊಟ್ಟು ಅಥವಾ ಬೇರೆ ಬೇರೆ ಅದಕ್ಕೆ ಮುದ್ರೆ, ಬ್ರ್ಯಾಂಡ್ ಅಂತ ಹೇಳಿದ್ರೆ ಒಂದು ಮುದ್ರೆ ಕೊಡ್ತಾರೆ.
ಹ್ಮ್
ಅದರಲ್ಲಿ ಇರುವಂಥದ್ದು ಪ್ಯಾರಾಸಿಟಮಾಲ್ ಮಾತ್ರ, ಅದರಲ್ಲಿ ಮೇನ್ ಆಗಿರುವಂಥ ಅದರಲ್ಲಿ ಅದು ಅಂಶ ಇರುವಂಥದ್ದು. ಅದರಲ್ಲಿ ಈಗ ಜನರಿಕ್ ಮೆಡಿಸಿನ್ಸ್ ಆಗಲಿ ಅಥವಾ ಬ್ರ್ಯಾಂಡೆಡ್ ಮೆಡಿಸಿನ್ಸ್ ಆಗಲಿ ಆಕಾರದಲ್ಲಿ, ಬಣ್ಣದಲ್ಲಿ ಮತ್ತು ಸೈಜಿನಲ್ಲಿ ಯಾವುದೇ ವ್ಯತ್ಯಾಸ ಇರ್ಬೋದು. ಆದರೆ ದೇಹದಲ್ಲಿ ಆಗುವಂಥ ಪ್ರಕ್ರಿಯೆಗಳು, ರಾಸಾಯನಿಕ ಪ್ರಕ್ರಿಯೆಗಳು ಮತ್ತು ದೇಹದಲ್ಲಿ ಆಗುವಂಥ ಒಂದು ಉತ್ತಮ ಅಂದರೆ ಸೈಡ್ ಇಫೆಕ್ಟ್ ಮತ್ತು ಸೈಡ್ ಇಫೆಕ್ಟ್ ಅದು ಎಲ್ಲದೂ ಕೂಡ ಜನರಿಕ್ ಮೆಡಿಸಿನ್ಸ್ನಲ್ಲಿ ಕೂಡ ಸೇಮು, ಬ್ರ್ಯಾಂಡೆಡ್ ಮೆಡಿಸಿನ್ಸ್ನಲ್ಲಿ ಕೂಡ ಸೇಮ್ ಆಗಿ ಇರ್ತದೆ. ಆದ್ದರಿಂದ ಜನರಿಕ್ ಮತ್ತು ಅಂದರೆ ಬ್ರ್ಯಾಂಡೆಡ್, ಅದರಲ್ಲಿ ಮೂರು ವೆರೈಟಿ ಬರ್ತದೆ. ಒಂದು ಜನರಿಕ್, ಮತ್ತು ಒಂದು ಬ್ರ್ಯಾಂಡೆಡ್ ಜನರಿಕ್, ಮತ್ತೊಂದು ಎಥಿಕಲ್ ಕಂಪನಿ, ದೊಡ್ಡ ಕಂಪನಿಯವರೆಲ್ಲ ಪ್ರಮೋಟ್ ಮಾಡುವಂಥದ್ದು ಒಂದು ಕಂಪನಿಗಳು. ಮೂರು ವಿಧಾನದಲ್ಲಿ ಬರ್ತದೆ. ಜನರಿಕ್ ಅಂತ ಹೇಳಿದ್ರೆ ಮೂಲವಾಗಿರುವಂಥದ್ದು, ಅದಾದ ಬ್ರ್ಯಾಂಡೆಡ್. ಈಗ ಪ್ಯಾಂಟ್ ಪೇಟೆಂಟ್ ಆ್ಯಕ್ಟಿನಿಂದ ಹೊರಗಡೆ ಇಪ್ಪತ್ತು ವರ್ಷ ಆದ ನಂತರ ಇದು ಬ್ರ್ಯಾಂಡೆಡ್ ಜನರಿಕ್ಸ್ ಆಗಿ ಅಥವಾ ಬೇರೆ ಕಂಪನಿಯವರು ಅದನ್ನು ಪ್ರಮೋಟ್ ಮಾಡ್ಬೋದು. ಆವಾಗ ಆ ಪೇಟೆಂಟ್ ಆ್ಯಕ್ಟಿಂದ ಹೊರಗೆ ಬಂದ ನಂತರ ಅದರ ರೇಟ್ ಕಡಿಮೆ ಇರ್ತದೆ. ಈಗ ಸಪೋಸ್ ಒಂದು ಔಷಧಿಗೆ ಒಂದು ಐವತ್ತು ಅರವತ್ತು ರೂಪಾಯಿ ಇದ್ದರೆ, ಪೇಟೆಂಟ್ ಆಗುವಾಗ ಅರವತ್ತು ರೂಪಾಯಿ ಇದ್ದರೆ, ಅದು ಪೇಟೆಂಟ್ ಕಳೆದು ಹೋದಂಥ ಬೇರೆ ಕಂಪನಿಯವರು ಮಾಡುವಾಗ ಒಂದು ಮೂವತ್ತು ಮೂವತ್ತೈದು ಅಥವಾ ಒಂದು ಮೂವತ್ತು ರೂಪಾಯಿ ಒಳಗಡೆ ಬರ್ತದೆ. ಈ ಜನರಿಗೆ ಬಂದಾಗ ಅದಕ್ಕೆ ಯಾವುದೇ ಪ್ರಮೋಷನ್ಸ್ಗಳೆಲ್ಲ ಯಾವುದೇ ಇರುವುದಿಲ್ಲ. ಸೀದಾ ಡೈರೆಕ್ಟ್ ಕಂಪನಿಯಿಂದ ಬಂದದ್ದು, ಅದರ ಮಧ್ಯವರ್ತಿಗಳ ಏನು ಇರುವುದಿಲ್ಲ. ಆದ್ದರಿಂದ ಸೀದಾ ಅದು ಜನರಿಗೆ ಹೋಗುವ ಕಾರಣದಿಂದ ನಮಗೆ ಜನರಿಕ್ ಔಷಧಿಗಳು ಕಡಿಮೆಯಲ್ಲಿ ಸಿಗ್ತದೆ ಅಂತ ಹೇಳ್ಕೊಂಡು ಇದರಿಂದ ಉಪಯೋಗ ಅಂದರೆ ಜನರಿಕ್ಕು ಎಮ್ ಆರ್ ಪಿ ಮತ್ತು ಎಲ್ಲದೂ ಕೂಡ ಎಮ್ ಆರ್ ಪಿ ಕೆಲಸದಲ್ಲಿ ಕೆಲಸ ಮಾಡ್ತದೆ. ಎಮ್ ಆರ್ ಪಿ ಅಂದರೆ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅಂತ ಹೇಳ್ಕೊಂಡು. ಈಗ ಬ್ರ್ಯಾಂಡೆಡ್ ಕಂಪನಿಯವರು ಅವರದ್ದು ರೇಟ್ ನಾವು ಇದನ್ನು ಸಂಶೋಧನೆ ಮಾಡಿದ್ದೇವೆ ಅಂತ ಹೇಳ್ಕೊಂಡು ಅದು ಬೇಕಾ ಎಷ್ಟೋ ಇಡ್ಬೋದು. ಪೇಟೆಂಟ್ ಆದ ಆ ಮುಗ್ದ ನಂತರ ಕೂಡ ಅದು ಅಷ್ಟೇ ರೇಟನ್ನು ಇಡ್ಬೋದು. ಆದರೆ ಕಾಂಪಿಟೇಷನ್ ಬರ್ತಾ ಬರ್ತಾ ಎಲ್ಲರೂ ಕಡಿಮೆ ಮಾಡ್ತಾ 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 ಹೋಗ್ತಾರೆ. ಆವಾಗ ನಾವು ಎಲ್ಲ ಕಂಪನಿಯವರು ಕೂಡ ಈಗ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ಜನರಿಕ್ ಅಂದರೆ ಬ್ರ್ಯಾಂಡೆಡನ್ನೇ ಮತ್ತೆ ಮಾರುವಂಥದ್ದು, ಅದಕ್ಕೊಂದು ಮುದ್ರೆ ಇಟ್ಟು ಮಾರು. ಮೂಲ ರಾಸಾಯನಿಕ ಕ್ರಿಯೆ ಏನಿರ್ತದೆ, ರಾಸಾಯನಿಕವಾಗಿ ಒಂದು ರಾಸಾಯನಿಕ ಪದಾರ್ಥ ಅಥವಾ ರಾಸಾಯನಿಕ ಸಂಯೋಜನೆ, ಅದು ಮೂಲ ಪದಾರ್ಥವಾಗಿ ಅದು ಸೇಮ್ ಇರ್ತದೆ. ಬೇರೆ ಬೇರೆ ಕಂಪನಿಯಲ್ಲಿ ಈಗ ಈ ಮೆಡಿಸಿನ್ಸ್ ಮೆಡಿಕಲ್ ಅನ್ನುವಂಥದ್ದೊಂದು ಟೆಕ್ನಿಕಲಿ, ಟೆಕ್ನಾಲಜಿಕಲಿ ಮತ್ತು ಸೈನ್ಸ್ನಲ್ಲಿ ಮುಂದುವರಿದ ಭಾಗವಾಗಿರ್ತದೆ. ಈಗ ಹೇಗೆ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗ್ತದೆ, ಹಾಗೆ ಸೈನ್ಸ್ ಮುಂದುವರಿತದೆ. ಹೊಸ ಹೊಸ ಸಂಶೋಧನೆ ಆದ ನಂತರ ಆ ಮಾಲಿಕ್ಯೂಲ್ನಲ್ಲಿ ಇನ್ನಷ್ಟು ಹೊಸ ಹೊಸ ವಿಷಯಗಳೆಲ್ಲ ಬರ್ತದೆ. ಆದರೆ ಜನರಿಗೆ ಎಷ್ಟು ಹೆಚ್ಚಿಗೆ ಹೆಲ್ತ್ಗೆ ಹೇಗೆ ಉಪಕಾರ ಆಗ್ಬೋದು ಅಂತ ನೋಡಿಕೊಂಡು ಸಂಶೋಧನೆಗಳು ಆಗ್ತಾ ಇರ್ತದೆ. ಆದ್ದರಿಂದ ಒಂದು ಲೆಕ್ಕದಲ್ಲಿ ಜನರಿಕ್ ಔಷಧಿ ಮತ್ತು ಬ್ರ್ಯಾಂಡೆಡ್ ಜನರಿಕ್ ಔಷಧಿಗಳು ಎರಡೂ ಕೂಡ ಸೇಮು ಅಂತ ಹೇಳ್ಕೊಂಡು ನಾವು ಹೇಳ್ತೇವೆ. ಅದರಲ್ಲಿ ನಮ್ಮ ದೇಹದ ಒಳಗಡೆ ಹೋದಾಗ ಅದು ಯಾವ ರೀತಿ ಕೆಲಸ ಮಾಡ್ತದೆ, ಮತ್ತು ಅದು ಅದರಲ್ಲಿ ಆಗುವ ಸೈಡ್ ಎಫೆಕ್ಟ್ ಮತ್ತು ಅದರಲ್ಲಿ ಇಂಡಿಕೇಶನ್ ಎಷ್ಟು ಹೊತ್ತಿಗೆ ತಗೊಳ್ಬೇಕು ಎಲ್ಲ ಒಂದೇ ಲೆಕ್ಕ ಇರ್ತದೆ. ಜನರಿಕ್ಕಿಗಾಗಲಿ ಬ್ರ್ಯಾಂಡ್ ನೇಮಿಗಾಗಲಿ ಡೋಸೇಜ್ ವೈಸ್ ಕೂಡ ಸೇಮ್ ಇರ್ತದೆ.
ಸೇಮ್
ಆದ್ದರಿಂದ ಯಾವುದು ಡಿಫರೆನ್ಸ್ ಬರುವುದಿಲ್ಲ. ಈಗ ಒಂದು ಮುಖ್ಯವಾಗಿ ಅಂತ ಹೇಳಿದ್ರೆ Generic Medicines ರೇಟ್ನಲ್ಲಿ ಕಡಿಮೆ ಇರ್ತದೆ.
ಹ್ಮ್
ಆದರೆ ಬ್ರ್ಯಾಂಡೆಡ್ ಜನರಿಕ್ ಅದರ ಮಾರ್ಕೆಟಿಂಗ್ ಎಲ್ಲ ಇರ್ಲಿಕ್ಕೆ ಹೋಗಿ ಅದರ ರೇಟ್ ಸ್ವಲ್ಪ ಜಾಸ್ತಿ ಕಂಪೇರ್ಟಿವ್ಲಿ ಜಾಸ್ತಿ ಇರ್ತದೆ.
ಜಾಸ್ತಿ ಇರ್ತದೆ. ಹ್ಮ್.
ಆದರೆ ಜನರಿಗೆ ಬಿಟ್ಟದ್ದು Generic Medicines ಕೂಡ ತಗೊಳ್ಬೋದು ಅಥವಾ ಬ್ರ್ಯಾಂಡೆಡ್ ಜನರಿಕ್ ಅನ್ನು ಕೂಡ ತಗೊಳ್ಬೋದು. ಅವರವರಿಗೆ ಶಕ್ತಿ ಅನುಸಾರ ಬಡವರಿಗೋಸ್ಕರನೇ ಈಗ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಇದೆ. ಶಕ್ತಿ ಇದ್ದವರು ಆ ಕಡೆ, ಕಡಿಮೆ ಇದ್ದವರು ಅದರಲ್ಲಿ ಹೋಗಿ ತಗೊಳ್ಬೋದು. ಬಟ್ ಔಷಧಿಗಳು ಎಲ್ಲ ಕೂಡ ಒಂದೇ ಲೆಕ್ಕ ಇರ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.